ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತಾವಂತೀರಿ ಇದು ಉದ್ದಿನ ವಡ. ಬರೀ ಉದ್ದಿನ ಬೇಳೆ ಹಾಕಿ ವಡ ಮಾಡಿದ್ದೀನಿ ನೋಡಿ ನಾನು, ಎಷ್ಟು ಚೆನ್ನಾಗಾಗಿದ್ದವು ಅಂತ. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಹಾಯ್ ಎಲ್ಲರಿಗೂ ನಮಸ್ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನೋಡಿ ಇಲ್ಲಿ ಅರ್ಧ ಕೆ ಜಿ ಆಗೋಷ್ಟು ಉದ್ದಿನ ಬೇಳೆನ ರಾತ್ರಿನೇ ನೆನೆ ಇಟ್ಟಿದ್ದೆ ನೋಡಿ. ರಾತ್ರಿನೇ ನೀವು ಬೆಳಗ್ಗೆ ಮಾಡೋದಂದರೆ ರಾತ್ರಿ ಅರ್ಧ ಕೆ ಜಿ ಉದ್ದಿನ ಬೇಳೆನ ನೆನೆ ಇಟ್ಬಿಡಿ. ನಿಮ್ಗೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ನೆನೆ ಇಟ್ಬಿಡಿ. ನಾನಿಲ್ಲಿ ಅರ್ಧ ಕೆ ಜಿ ಉದ್ದಿನ ಬೇಳೆನ ನೆನೆ ಹಾಕಿದ್ದೆ. ರಾತ್ರಿನೇ ನೆನೆ ಹಾಕಿದರೂ ಏನೂ ಆಗೋದಿಲ್ಲ. ಇವಾಗ ಇದನ್ನು ನೀವು ಸಣ್ಣದು ಮಿಕ್ಸರ್ ಜಾರಿಗೆ, ಸಣ್ಣದಿರುತ್ತಲ್ಲ ಮಿಕ್ಸರ್ ಜಾರು, ಅದನ್ನು ತಗೊಳ್ಳಿ. ಆ ಮಿಕ್ಸರ್ ಜಾರಿಗೆ ಇದನ್ನು ಹಿಟ್ಟು ಮಾಡ್ಕೋಬೇಕು ನೋಡಿ. ನಾವು ವಡೆ ಮಾಡ್ಕೊಳ್ಳೋಕ್ಕೆ ಹಿಟ್ಟು ಮಾಡ್ಕೋಬೇಕು ನೋಡಿ. ನುಣ್ಣಗೆ ರುಬ್ಬೇಕು ಇದನ್ನು, ಪೂರ್ತಿ ಸಣ್ಣಾಗಬೇಕು ನೋಡ್ರಿ ಇದು. ಆ ಥರ ರುಬ್ಬಿ ಹಿಟ್ಟ ತಗೋಬೇಕು ನೋಡ್ರಿ. ಇವಾಗ ತೋರಿಸ್ತಾ ಇದ್ದೀನಿ ನಾನು, ಈ ಥರ ಆಗ್ಬೇಕು ನೋಡ್ರಿ, ಈ ಥರ ಗಟ್ಟಿ ಆಗ್ಬೇಕು ಇದಕ್ಕೆ. ಫ್ರೆಂಡ್ಸ್, ಇದನ್ನು ನಾನು ಮೊನ್ನೆ ನಮ್ಮ ಸಿಸ್ಟರ್ ಮನೆಗೆ ಹೋಗಿದ್ದೆ. ನಮ್ಮ ಸಿಸ್ಟರ್ ನನಗೆ ಉದ್ದಿನ ವಡನ ಮಾಡಿಕೊಟ್ಟಿದ್ರು. ಅದಕ್ಕೆ ಎಷ್ಟು ಚೆನ್ನಾಗಾಗಿದ್ವು ಅಂತ ಹೇಳ್ತೀರಾ. ಅದಕ್ಕೆ ನಾನು ಕೇಳಿದೆ, ಯಾವ ಥರ ಮಾಡಿದ್ದಿ, ಎಷ್ಟು ಚೆನ್ನಾಗಿ ಮಾಡಿದ್ದಿಲ್ಲ ಅಂತ ಕೇಳಿದೆ. ನಮ್ಮ ಸಿಸ್ಟರು ಈ ಥರ ಮಾಡಿದ್ದಕ್ಕ ನೋಡಿ ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳಿದರು. ನಾನು ಎರಡು ಸಲ ಟ್ರೈ ಮಾಡಿದೆ, ನಿಮಗೆ ಇವಾಗ ತೋರಿಸ್ತಾ ಇದ್ದೆ. ನೀವು ನೋಡಿರಿ ಯಾವ ಥರ ಬರುತ್ತೆ ಅಂತ. ನಾನು ಫಸ್ಟಿಗೆ ನಿಮಗೆ ರೆಸಿಪಿ ಹಾಕಿದ್ದೀನಿ, ಬಟ್ ನಾನೇ ಬೇರೆ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಇದು ಇದರಲ್ಲಿ ಇಷ್ಟೇ ಸಿಂಪಲ್ ಆಗಿದ್ದಕ್ಕೆ ಸಾಮಾನುಗಳನ್ನು ಹಾಕಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೀಟಾಗಿ ಇದನ್ನು ರುಬ್ಕೊಂಡು ಬಂದಿದ್ದೀನಿ ನಾನು ಮಿಕ್ಸಿ ಜಾರಲ್ಲಿ. ತೆಳುವಾಗಿ ಮಾಡ್ಕೋಬೇಡಿ, ಯಾಕಂದರೆ ಸರಿಯಾಗಿ ಬರೋದಿಲ್ಲ. ನೀರೇನು ಹಾಕಕ್ಕೆ ಹೋಗಬೇಡ್ರಿ ನೀವು, ಯಾಕಂದರೆ ನೀರಲ್ಲಿ ನೆಂದಿರುತ್ತಲ್ಲ ಉದ್ದಿನಬೇಳೆ, ಅದಕ್ಕೆ ನೋಡಿ. ಇವಾಗ ನಾನು ಜೀರಿಗೆನ ನೋಡಿ, ಸ್ವಲ್ಪ ಜೀರಿಗೆನ ನೀವು ಪುಡಿ ಮಾಡ್ಕೋಬೇಕು. ಪುಡಿ ಅಂದರೆ ಸಣ್ಣಗ ಏನಲ್ರಿ, ಸ್ವಲ್ಪ ದಪ್ಪನೇ ಇರಲಿ, ಸ್ವಲ್ಪ ಒಂದು ಸ್ವಲ್ಪನೇ ತೆಳ್ಳಗಿರಲಿ, ಸ್ವಲ್ಪ ದಪ್ಪ ಇರಲಿ, ಜೀರಿಗೆನ ಪುಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡು ಇಟ್ಕೊಂಡಂತಹ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಸಣ್ಣಗೆ ಹೆಚ್ಚಿದಂತಹ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ ನೋಡಿ. ಎಷ್ಟೇ ಸಾಮಾನದಲ್ಲೇ ಮಾಡಿದ್ರು ಅವರು, ತುಂಬ ಚೆನ್ನಾಗಿ ಬಂದಿದ್ವು. ಅದಕ್ಕೆ ನಾನು ಎರಡು ಸಲ ಮಾಡಿದ್ದೆ, ನಿಮಗೂ ತೋರಿಸೋಣ ಇದನ್ನ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದ್ವು ನೋಡಿ, ಕ್ರಿಸ್ಪಿಯಾಗಿಯೇ ಬರುತ್ತೆ ನೋಡಿರಿ. ಟ್ರೈ ಮಾಡಿರಿ. ಮತ್ತು ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಸ್ಕಿಪ್ ಮಾಡ್ದೆ ವಿಡಿಯೋ ನೋಡಿರಿ. ನೋಡಿರಿ ಇವಾಗ ಇದಕ್ಕೆ ನಾನು ಸೋಡಾ ಏನೂ ಹಾಕಿಲ್ಲ. ಜೀರಿಗೆನ ನೋಡಿ ಸ್ವಲ್ಪ ಜೀರಿಗೆ ಕುಟ್ಬಿಟ್ಟು ಹಾಕಿ, ಕುಟ್ಟೋ ಕಲಿತ್ತು ಅಂದರೆ ಸ್ವಲ್ಪ ಕುಟ್ಟಿ ಜೀರಿಗೆ ಮತ್ತು ಸಣ್ಣಗೆ ಹೆಚ್ಚಿದಂಥ ಮೆಣಸಿನಕಾಯಿ ಮತ್ತು ಹಸಿ ಕೊಬ್ಬರಿ, ಉಪ್ಪು, ಕರಿಬೇವು, ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಕಲಿಸ್ಕೋಬೇಕು ನೋಡಿ. ನಾನಿಲ್ಲಿ ಕರಿಬೇವು ಕೊತ್ತಂಬರಿ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದರೆ ಹಾಕ್ಕೋಬೋದು, ನಾನು ಹಾಕಿಲ್ಲ ನೋಡಿ. ಇವಾಗ ಜೀರಿಗೆ ಮತ್ತು ಮೆಣಸಿನಕಾಯಿ, ಹಸಿ ಕೊಬ್ಬರಿ, ಉಪ್ಪು ಈ ಥರ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಾಗಿದ್ವು ಅಂತೀರಾ. ನೀವು ಒಂದ್ಸಲ ಟ್ರೈ ಮಾಡಿರಿ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇಡ್ಲಿ ಮಾಡಿದಾಗ ಮಕ್ಕಳಿಗೆ ಈ ಥರ ಉದ್ದಿನ ವಡೆನ ಮಾಡಿಕೊಡ್ರಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಬರೀ ನಾನು ಉದ್ದಿನ ಬೇಳೆ ಅಷ್ಟೇ ಹಾಕಿರೋದು, ಮತ್ತು ಹೆಸರು ಬೇಳೆ ಏನೂ ಮಿಕ್ಸ್ ಮಾಡಿಲ್ಲ, ಉದ್ದಿನ ಬೇಳೆಯಿಂದ ಅಷ್ಟೇ ಮಾಡಿ ತೋರಿಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ನೀಟಾಗಿ ಇದನ್ನೆಲ್ಲ ನಾನು ಕಲಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನೋಡಿ ಎಣ್ಣೆನೂ ಕಾಯ್ಕಿಟ್ಟಿದ್ದೆ ನಾನು, ಎಣ್ಣೆನೂ ಕಾದಿದೆ. ಇವಾಗ ಯಾವ ಥರ ಬಿಡೋದು ಅಂತಲೂ ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ, ಉದ್ದಿನ ವಡನ ನಾನಿಲ್ಲಿ ಏನೂ ತೊಗೊಂಡಿಲ್ಲ, ಕೈಯಿಂದಲೇ ತಟ್ಟಿ ಬಿಡ್ತಾ ಇದ್ದೀನಿ. ಸ್ವಲ್ಪ ಕೈಗೆ ನೀವು ಈ ಥರ ನೀರ, ಎರಡು ಕೈಗೆ ನೀರು ಹಚ್ಕೊಳ್ಳಿ, ಯಾಕಂದರೆ ಹಿಟ್ಟು ಹಿ ಅಂಟ್ಕೊಳ್ಳೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಥರ ನೀವು ಕೈಗೆ ಹಿಟ್ಟನ್ನು ನೀರು ಹಚ್ಕೊಂಡು ಈ ಥರ ಆ ಕಡೆ ಈ ಕಡೆ ಒಂದು ಉಂಡೆ ಥರ ಮಾಡಿಕೊಂಡು ನೋಡಿ, ಈ ಶೇಪಲ್ಲಿ ನೀವು ವಡನ ಬಿಟ್ಟರೆ ಸಾಕು. ಇದಕ್ಕೆ ನಾನು ಯಾವುದು ಏನು ಬಟ್ಟೆ ಕವರ್ ಏನೂ ತೊಗೊಂಡೇ ಇಲ್ಲ, ಕೈಯಲ್ಲೇ ಮಾಡ್ತಾಯಿದ್ದೆ ನೋಡಿ. ಇವಾಗ ನೋಡಿ, ಕೆಲವೊಬ್ಬರು ಕವರ್ ಹಾಕಿಬಿಟ್ಟು ಒಂದು ಗ್ಲಾಸಿಗೆ ಕವರ್ ಹಾಕಿ ತಟ್ತಾರೆ, ಕೆಲವೊಬ್ರು ಒಂದೊಂದು ಥರ ಒಂದೊಂದು ಥರ ವಡಾನ ಮಾಡ್ತಾರೆ. ಆದರೆ ನೋಡಿ ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇಷ್ಟೇ ಫ್ರೆಂಡ್ಸ್, ಇದು ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡಿ ವಡಾನ. ನೋಡಿ, ಸ್ವಲ್ಪ ಜಾಸ್ತಿನೇ ಹಾಕಬೇಕು ನೀವು ಉದ್ದಿನ ಬೇಳೆನ, ಯಾಕಂದರೆ ಇವು ಜಾಸ್ತಿ ಈಡು ಆಗಂಗಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಜಾಸ್ತಿ ಮನೆ ಜನ ಇದ್ದರೆ ನೀವು ಜಾಸ್ತಿನೇ ಮಾಡ್ಕೋಬೋದು. ನೋಡಿ, ಒಂದ್ಸಲ ಟ್ರೈ ಮಾಡಿರಿ, ಚೆನ್ನಾಗಿ ಬಂದು ಅಂದರೆ ನೆಕ್ಸ್ಟ್ ಮತ್ತೊಮ್ಮೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ನೋಡಿ, ಇವಾಗ ಈ ಥರ ಸಿಂಪಲ್ಲಾಗೇ ವಡಾನ ಮಾಡ್ಕೋಬೋದು. ರಾತ್ರಿನ ನೆನೆ ಇಡಬೇಕು ಉದ್ದಿನ ಬೇಳೆನ, ಬೆಳಗ್ಗೆ ನೀವು ರುಬ್ಬಿ ಮಾಡ್ಕೋಬೋದು. ಸಣ್ಣದು ಗ್ರೈಂಡರ್ ಇದ್ದರೆ ಓಕೆ, ಅದರಲ್ಲಂತೂ ಬೇಗ ಸಣ್ಣಾಗಿಬಿಡ್ತೈತಿ. ಸ್ವಲ್ಪ ಮಿಕ್ಸರ್ ಜಾರಲ್ಲಿ ಕೈ ಹಿಡಿತೈತ್ರಿ, ಬೇಗ ಸಣ್ಣ ಆಗೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಉದ್ದಿನ ವಡೆನ ಬಿಟ್ಟಿದ್ನಲ್ವ, ಅದಕ್ಕೆ ನೋಡಿ ಯಾವ ಥರ ಬಂದಿದೆ ಅಂತ. ನಾನಿಲ್ಲಿ ಸೋಡಾ ಹಾಕಿಲ್ಲ, ಅಕ್ಕಿ ಹಿಟ್ಟು ಹಾಕಿಲ್ಲ, ಮತ್ತೇನು ಮಿಕ್ಸ್ ಮಾಡಿಲ್ಲ ನೋಡ್ರಿ. ನೋಡಿ, ನನಗಂತೂ ತುಂಬ ಇಷ್ಟ ಅದು. ಇವು ವಡ ಮಾತ್ರ ಸಖತ್ತಾಗೆ ಬಂದಿದ್ವು. ಇದಕ್ಕೆ ಕೊಬ್ಬರಿ ಚಟ್ನಿ ಅಂತೂ ಇದ್ದರೆ ಏನು ಹೇಳ್ತೀರಾ, ಮತ್ತು ಇಡ್ಲಿ ವಡ ಕೊಬ್ಬರಿ ಚಟ್ನಿ ಇದ್ದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಅಲ್ವಾ ಫ್ರೆಂಡ್ಸ್. ನೋಡಿ ನೋಡಿ ಇವಾಗ ಅವ್ನು ತೆಗೆದಿಟ್ಕೊಂಡು ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ ನೋಡಿ ನಮಗೆ ನಿಮಗೆ. ನೋಡಿ ಎಷ್ಟು ಸಿಂಪಲ್ಲಾಗೆ ಮಾಡ್ಕೋಬೋದು ನಾವು ವಡಾನ ಅಂತ ತೋರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಕೊತ್ತಂಬರಿ ಕರಿಬೇವು ಹಾಕ್ಕೋಬೋದು, ನಾನು ಹಾಕಿಲ್ಲ. ನೋಡಿ, ಆ ಕಡೆ ಈ ಕಡೆ ಒಂಥರ ಉಂಡೆ ಮಾಡಿಕೊಂಡು ನಡುವೆ ಈ ಥರ ಮಾಡಿಬಿಟ್ರೆ ವಡ ರೆಡಿ ಆಗುತ್ತೆ. ಅಂಟ್ಕೊಳ್ಳೋದಿಲ್ಲ, ಯಾಕಂದರೆ ನಾವು ನೀರು ಹಚ್ಕೊಂಡಿರ್ತೇವಲ್ಲ, ಹಾಗಾಗಿ ಅಂಟ್ಕೊಳ್ಳೋದಿಲ್ಲ. ನಾವೇನು ತೊಗೊಳ್ಳೋ ಅವಶ್ಯಕತೆನೇ ಇಲ್ಲ. ನೋಡಿ, ಇದೇ ಥರ ಮಾಡ್ಕೊಂಬಿಟ್ರೆ ಬೇಗ ಆಗಿಬಿಡುತ್ತೆ ವಡ. ನೋಡಿರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಮತ್ತು ಎಲ್ಲರಿಗೂ ಇವತ್ತು ಸಂಕಷ್ಟಿನೂ ಇದೆ, ಮತ್ತು ಎಲ್ಲರಿಗೂ ಗಣೇಶನ ಒಳ್ಳೇದು ಮಾಡಲಿ, ಬನಶಂಕರಿ ಅಮ್ಮನ ಒಳ್ಳೇದು ಮಾಡಲಿ. ಬನ್ನಿ, ಗರಿ ಗರಿ ಆದಂತಹ ಉದ್ದಿನ ವಡ ರೆಡಿ ಆಗ್ಯಾವ್ರಿ. ಎಷ್ಟು ಚೆನ್ನಾಗಿ ಬಂದಿದಾವೆ ನೋಡ್ರಿ, ಎಷ್ಟು ಸ್ಮೂತಾಗೆ ಬಂದಿದಾವು ಅಂತ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದಕ್ಕೆ ನಾನು ಏನು ಸೋಡಾ ಏನೂ ಹಾಕಿಲ್ಲ ನೋಡ್ರಿ, ಆದರೂ ಎಷ್ಟು ಚೆನ್ನಾಗಿ ಬಂದಿದಾವೆ ಅಂತ ಹೇಳ್ತೆ ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ, ಎಲ್ಲರಿಗೂ ಧನ್ಯವಾದಗಳು.